ಆಯ್ತಾ ಬಸವರಾಜಣೆ ಹಂಗೆ ಒಂದು ಬೈಕ್ ಮಾಡ್ಕೊಂಡು ಬನ್ನಿ ಬನ್ನಿ ಹಾಗೂ ನಮ್ಮ ವರ್ಣ ಕ್ಷೇತ್ರ ಶಾಸಕರು ಕೂಡ ಅವರು ಅವರಿಗೆ ನಾನು ಅಭಿನಂದನೆ ಪ್ರಶ್ನೆ ಸಲ್ಲಿಸ್ತೇನೆ ಮತ್ತೆ ಅವರ ಸುಪುತ್ರ ಇತಿಹಾಸ ಅವರು ಪ್ರಮುಖ ಕಾರಣ ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷ ಎಚ್ ಮಹದೇವನವರು ಕೂಡ ಇದಕ್ಕೆ ಪ್ರಬಲವಾಗಿ ನೆನಪಾರ ಅವರು ಅಂತ ಅಂತ ಅವ್ರು ಮಗುಸೂರ ಮತ್ತು ನಮ್ಮ ಮೈಸೂರು ಜಿಲ್ಲೆ ಶಾಸಕರು ಎಲ್ಲರೂ ಕೂಡ ನೆನಪಾರು ಹೇಳಿದರು ಈ ಒಂದು ಅವ್ರನ್ನ ಬರೀ ಬರೀ ಸಂದರ್ಭದಲ್ಲಿ ಜೊತೆಗೆ ನಮ್ಮ ಜಿಲ್ಲಾಧ್ಯಕ್ಷರು ನಮ್ಮ ಬಸವರಾಜವರು ಸ್ಟೇಟು ಜನರಲ್ ಸೆಕ್ರೆಟರಿ ಕಾಂಗ್ರೆಸ್ನ ಜನರಲ್ ಸೆಕ್ರೆಟರಿಯವರು ಇನ್ನೇ ನಮಗೆ ಈ ಒಂದು ಅವಕಾಶ ಸಿಕ್ಕಿದೆ ಮುಂದೆ ಕೆಲಸ ಯಾವ ರೀತಿ ಮಾಡಬೇಕು ಅನ್ನೋದಾಗಿ ನಾವು ಯೋಚನೆ ಮಾಡೋಕ್ಕೆ ಮಾಡಿ ಒಳ್ಳೆಯ ಕಾರ್ಯಕ್ರಮ ಕೊಡಬೇಕು ಅಂತ ನನ್ನ ಮನಸ್ಸಿದೆ ನಾವು ಮಾಡ್ತಕ್ಕಂಥ ಕೆಲಸ ಪ್ರಾಮಾಣಿಕವಾಗಿರಬೇಕು ಫಸ್ಟು ಯಾರಿಗೆ ತೊಂದರೆ ಆಗ್ತದೆ ಈ ಒಂದು ಪ್ರಾಧಿಕಾರಕ್ಕೆ ಬರ್ತಾ ನೋಡೋಕೆ ಅಥವಾ ಪ್ರವಾಸಿಗರು ಇರ್ಬೋದು ನೌಕರಿ ಇರ್ಬೋದು ಯಾರೇ ಇರಲಿ ಯಾರಿಗೂ ತೊಂದರೆ ಆಗಬಾರ್ದು ಯಾರಿಗೂ ಅನ್ಯಾಯಕ ಆಗಬಾರ್ದು ಪ್ರಮುಖವಾಗಿ ಪ್ರಾಣಿಗಳಿಗೆ ಅವ್ರಿಗೆ ಪ್ರಾಣಿಗಳನ್ನ ಪಾಪ ಅವರು ಮಹತ್ವರ್ದೇ ಅಂತ ಪ್ರಾಣಿಗಳು ಅವಕ್ಕೆ ನಾವು ಆರೋಗ್ಯ ದೃಷ್ಟಿಯನ್ನು ಚೆನ್ನಾಗಿ ನೋಡ್ಕೋಬೇಕಾಗುತ್ತೆ ಮತ್ತು ಅವರು ಚೆನ್ನಾಗಿ ಅವ್ರಿಗೆ ಆಹಾರ ಅವನು ಪ್ರಾಣಿಗಳು ಯಾವ ಆಹಾರ ಪಡಬೇಕು ಅದನ್ನು ತೊಟ್ಟು ನಾವು ಉತ್ತಮವಾಗಿ ಅವನ್ನ ಸಾಕಬೇಕಾಗುತ್ತೆ ಪ್ರಮುಖವಾಗಿ ಒಟ್ಟು ಕೆಲವು ಬದಲಾವಣೆಗಳು ತಡಬೇಕು ಅನ್ನೋ ಒಂದು ಮನಸ್ಸು ಇದೆ ನನ್ನಲ್ಲಿ ಕೆಲವು ಬದಲಾವಣೆಗಳು ಯಾವ ಬದಲಾವಣೆಗಳು ನನಗೆ ಏನು ನ್ಯೂನತೆ ಇದೆ ಅಂತ ಪ್ರಶ್ನೆ ಕೇಳ್ತಾರೆ ಏನು ನ್ಯೂನೈತೆ ತಿಳ್ಕೊಂಡು ಕೆಲವು ಅಲ್ಲೇ ಅವ್ರು ತಂದರೆ ಜನಗಳಿಗೂ ಒಂದು ಒಳ್ಳೆಯ ಅನುಕೂಲ ಭಾವನೆ ಬರುತ್ತೆ ಜೊತೆಗೆ ಇವ್ರು ನಾವು ಮಾಡೋವಂಥ ಕೆಲಸಗಳು ಸಿದ್ದರಾಮಯ್ಯವ್ರಿಗೆ ತರಬೇಕು ಸರ್ಕಾರಕ್ಕೆ ಒಳ್ಳೆಯ ತರಬೇಕು ಇಂಥವ್ರ ಕೆಲಸ ಇಂಥವ್ರು ಕೊಟ್ಬಿಟ್ಟು ಈ ಥರ ಆಯಿತು ಅಂತ ಅನಿಸ್ಕೋಬಾರ್ದು ನಾನು ಮಾಡ್ತೇನೆ ಯಾವ ಕಾರಣಕ್ಕೂ ನಾನು ತಪ್ಪು ಮಾಡೋಕ್ಕಂಥ ಹೋಗಲ್ಲ ಖಂಡಿತ ಅದೆಲ್ಲ ಮಾಡಲೇಬೇಕು ನಮ್ಮ ಜವಾಬ್ದಾರಿ ಅಲ್ವಾ ಅದು ಮಾಡಲೇ ಮಾಡೇ ಮಾಡ್ತೀವಿ ನೀವು ಹೇಳಿದ್ರೆ ನ್ಯೂನತೆ ಏನಿದೆ ಅದನ್ನು ಸರ್ ಕೊಡ್ಸೋ ಜವಾಬ್ದಾರಿ ನಾವು ಕೊಟ್ಟಿದ್ದಾರೆ ಅದು ಮಾಡಲೇಬೇಕು ಅದು ಸರ್ ನೀವು ಹಿಂದೆ ಯಾವಾಗಲಾದರೂ ಮೃಗಾಲಯ ಯಾವಾಗಲಾದರೂ ಬಂದಿದ್ದು ಅದ್ರ ನೆನಪೇನಾದ್ರೂ ಸರ್ ಅವಾಸಿಕ್ಕ ಬಂದು ನೋಡಿದ್ದೀವಿ ಅದು ಅದೇನಾದ್ರೂ ಬಟ್ ಈ ಉದ್ದೇಶಕ್ಕೆ ನಮಗೆ ನಿರೀಕ್ಷೆ ಇರಲಿಲ್ಲ ಸಾಹೇಬ್ ಸಿ ಕೊಟ್ಟಿದ್ದಾರೆ ಸರ್ ರಾಜ್ಯದಲ್ಲಿ ಥರ ಜರ ಹೇಗೆ ಅಂತ ಸರ್ ನಾನು ಹೇಳಿದ್ದಾರಲ್ಲ ಈಗ ನಮಗೆ ಹೊಸ್ದ ನಾನು ಆಗಿದ್ದೀನಿ ಈಗ ಎಲ್ಲ ಕ್ರಿಕೆಟ್ ಇತ್ತು ಹೋಗೋಲ್ಲ ಫಸ್ಟ್ ಒಂದು ಸಭೆ ಮಾಡ್ತೀವಿ ಫಸ್ಟ್ ನೀವು ಇರ್ತಕ್ಕಂಥ ಸಾರ್ವಜನಿಕರಿಂದ ಏನು ದೂರ ಇದೆ ಅದನ್ನು ಪರಿಶೀಲನೆ ಮಾಡ್ತೀವಿ ಆ ನೀವು ಫಸ್ಟ್ ಸರಿಪಡಿಸ್ತೀವಿ ಆಮೇಲಿಂದ ಎಲ್ಲಿ ಮಾಡಬಹುದು ಅದನ್ನು ತಿಳ್ಕೊಂಡು ನಮ್ಮ ಸಿ ಎಮ್ ಅವರು ನಮ್ಗೆ ಆಪ್ತರ ಇದ್ರಿಗೆ ಆಪ್ತಾಗಿರೋ ಒಂದು ಉದ್ದೇಶದಿಂದ ನಮ್ಮ ನಾವು ಅವ್ರು ಅಂತ ನಾನು ತಿಳ್ಕೊಂಡಿಲ್ಲ ನಮ್ಮ ಮಾತನ್ನು ಬೆಳಕು ಕೊಡ್ತಾರೆ ಅವರು ಆದರೆ ನಾವು ಅವರ ಮನಸ್ಸು ಒಪ್ಪಬೇಕು ಅಂತ ಒಂದು ನಾವು ಹತ್ತು ಕರ್ಶು ಮಾಡಿ ಮಾಡ್ತಿರ್ಬೇಕು ಯಾವುದಕ್ಕೆ ಖುಷಿಯನ್ನು ನಮ್ಮ ಕಡೆ ಇದ್ದಾರೆ ನಾವು ಮಾಡಬಾರ್ದು ಎಲ್ಲ ಕಿರಿ ನಾವು ಮಾಡಬಹುದು ಹೇಳಕ್ಕೆ ಹೋಗಲ್ಲ ಅಂದರಲ್ಲಿ ಉತ್ತಮ ಮಾಡಬೇಕು ಅಂತ ನನ್ನ ಆಸೆ ಥ್ಯಾಂಕ್ ಯು ಸರ್ ನಿಮ್ಮ ಕ್ಷೇತ್ರದವರೇ ನೂತನವಾಗಿ ಕರ್ನಾಟಕ ಮೃಗಾಲಯದ ಪ್ರಾಧಿಕಾರದ ಅವರು ಅವರಿಗೆ ನನ್ನ ಅಭಿನಂದನೆಗಳು ತಿಳಿಸ್ತಾ ಇದಕ್ಕೆ ಕಾರಣಕರ್ತರ ಈ ನಾಡಿನ ಮುಖ್ಯಮಂತ್ರಿಗಳು ನಮ್ಮ ಕ್ಷೇತ್ರದ ಶಾಸಕರು ಅವರಿಗೂ ಸಿದ್ದರಾಮಯ್ಯನವರು ಹಾಗೂ ಅವರ ಸುಪುತ್ರೀಂದ್ರ ಸಿದ್ದರಾಮಯ್ಯನವರು ಉಸ್ತುವಾರಿ ಸಚಿವರಾದಂಥ ಪ್ರತಿ ಹಾಗೂ ಲೋಕಸಭಾ ಸದಸ್ಯರು ಈ ಜಿಲ್ಲಾ ಎಲ್ಲ ಶಾಸಕರಿಗೆ ನನ್ನ ಅಭಿನಂದನೆಗಳನ್ನು ಧನ್ಯವಾದಗಳನ್ನು ತಿಳಿಸ್ತಾ ಈ ಒಂದು ಪ್ರಾಧಿಕಾರದ ಅಧ್ಯಕ್ಷರಾಗಿರ್ತಕ್ಕಂಥ ರಂಗಸ್ವಾಮಿಯವರು ಕೆಳ ಹಂತದಿಂದ ಗ್ರಾಮ ಪಂಚಾಯತ್ ಸದಸ್ಯರು ಅಧ್ಯಕ್ಷರು ಹಾಗೂ ಬ್ಲಾಕ್ನ ಅಧ್ಯಕ್ಷರಾಗಿ ತುಂಬ ಅನುಭವಿಗಳಾಗಿದ್ದು ಈ ಒಂದು ಹೆಚ್ಚುವರಿ ಜವಾಬ್ದಾರಿಯನ್ನು ಈಗ ಸರ್ಕಾರ ಹಾಗೂ ಪಕ್ಷ ಮಾನ್ಯ ಮುಖ್ಯಮಂತ್ರಿಗಳು ವಹಿಸಿದ್ದಾರೆ ಅದನ್ನು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತಾರೆ ಅದಕ್ಕೆ ನಾವು ಸಹ ಅವ್ರ ಜೊತೆಗೆ ಕೈ ಜೋಡಿಸ್ತೀವಿ ಒಳ್ಳೆಯ ಕೆಲಸ ಮಾಡಲಿ ಮೃಗಾಲಯಕ್ಕೆ ಒಳ್ಳೆಯ ಹೆಸರಿದೆ ಮೈಸೂರು ಮೃಗಾಲಯಕ್ಕೆ ಅದು ಇನ್ನೂ ಉನ್ನತೀಕರಣ ಮಾಡತಕ್ಕಂಥದ್ದು ಹಾಗೂ ಆಗುವಗಳ ಬಗ್ಗೆ ಯೋಚನೆ ಮಾಡಿ ಹೆಚ್ಚಿನ ಕೆಲಸವನ್ನು ಮಾಡಲಿ ಚಾಮುಂಡೇಶ್ವರಿ ತಾಯಿಯವರಿಗೆ ದಯಪಾರಿಸ್ಲಿ ಅಂತ ಹೇಳಿ ನಾನು ಮಾತನಾಡಿಸ್ತೀನಿ ಥ್ಯಾಂಕ್ ಯು